Hello friends, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಸ್ಕ್ವಿಡ್ಡಿಂದ ಒಂದು ರೆಸಿಪಿನ ತೋರಿಸ್ತಿದ್ದೀವಿ. ಸ್ಕ್ವಿಡ್ ಅಂದರೆ ಬೋಂಡಾಸ್ ಅಂತ ಕರಿತೀವಿ. ಇದರಿಂದ ಮಾಡಿರೋ ರೆಸಿಪಿಗಳು ತುಂಬ ಟೇಸ್ಟಿಯಾಗಿ ಮತ್ತು ತುಂಬ ಚೆನ್ನಾಗಿ ಇರುತ್ತೆ. ಸೊ ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಒಳ್ಳೆ ಒಳ್ಳೆ ರೆಸಿಪೀಸ್ನ ಹೇಳ್ಕೊಡ್ತೀವಿ ಅಂತ ಹೇಳ್ತಾ ಫಸ್ಟು ನಾವು ಕ್ಲೀನ್ ಮಾಡೋದನ್ನು ಹೇಗೆ ಅಂತ ತೋರಿಸ್ತಿದ್ದೀವಿ. ಸೊ ಎಲ್ಲರಿಗೂ ಇದು ಗೊತ್ತಿರಲ್ಲ ಹೇಗೆ ಕ್ಲೀನ್ ಮಾಡಬೇಕು ಅಂತ. ಕ್ಲೀನ್ ಮಾಡೋದನ್ನೆಲ್ಲ ತೋರಿಸ್ತಿದ್ದೀವಿ. ಈ ರೀತಿ ಅದನ್ನ ತೆಗಿಬೇಕು. ನೆಕ್ಸ್ಟು ಒಳಗಡೆ ಒಂದು ಹಾರ್ಡ್ ಶೀಟ್ ಥರ ಒಂದಿರುತ್ತೆ, ಈ ರೀತಿ ನೀವು ನೋಡ್ತಿದ್ದೀರ, ಈ ರೀತಿ ಇರುತ್ತೆ. ಸೊ ಇದನ್ನೆಲ್ಲ ತೆಗೆದು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಒಳಗಡೆ ಇರೋ ಬ್ಲ್ಯಾಕ್ ಲೇಯರ್ ಎಲ್ಲ ಏನಿದೆಯೋ ಅದನ್ನೆಲ್ಲ ಚೆನ್ನಾಗಿ ತೆಗೆದು ಕ್ಲೀನ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕ್ಲೀನ್ ಮಾಡ್ಕೊಂಡು ಆಗಿದೆ. ಎಲ್ಲ ಬ್ಲ್ಯಾಕ್ ಲೇಯರ್ಸ್ ಎಲ್ಲ ಏನಿದೆ ಅದನ್ನೆಲ್ಲ ತೆಕ್ಕೊಂಡಿದ್ದೀವಿ. ಈಗ ಕಟ್ ಮಾಡ್ತಿದ್ದೀವಿ. ತುಂಬ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಬೇಕು, ಇಲ್ಲಾಂದರೆ ಕರೆಕ್ಟಾಗಿ ಬೇಯಲ್ಲ ಅದು. ಸೊ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೀವು ನೋಡ್ತಿದ್ದೀರಾ ಹೇಗೆ ಕಾಣಿಸ್ತಿದೆ ಅಂತ. ಈ ರೀತಿ ಎಲ್ಲದನ್ನು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ನೆಕ್ಸ್ಟ್ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿನ ತೊಗೋತಿದ್ದೀನಿ. ಅದನ್ನ ಮಿಕ್ಸರ್ಗೆ ಹಾಕಿ ಅದನ್ನ ಪೇಸ್ಟ್ ಮಾಡ್ಕೊಳ್ಳೋ ಬದಲು ತುಂಬ ಫೈನಾಗಿ ಪೇಸ್ಟ್ ಮಾಡಿದೆ, ಜಸ್ಟ್ ಅದನ್ನ ಕ್ರಷ್ ಮಾಡ್ತಿದ್ದೀನಿ. ಈ ರೀತಿ ಈ ಕಲ್ಲಲ್ಲಿ ಹಾಕಿ ಅದನ್ನ ಕ್ರಷ್ ಮಾಡ್ತೀನಿ. ನೋಡಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಶುಂಠಿ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ. ನೀವು ಅದೇ ರೀತಿ ತೊಗೊಳ್ಳಿ, ಇಲ್ಲಾಂದರೆ ಶುಂಠಿಯ ಫ್ಲೇವರ್ ತುಂಬ ಜಾಸ್ತಿ ಅಂತ ಅನಿಸುತ್ತೆ.
ಸ್ವಲ್ಪ ಹೊತ್ತು ರುಬ್ಬಾದ ತಕ್ಷಣ ನೋಡಿ ಈ ರೀತಿ ಕಾಣುತ್ತೆ, ತುಂಬ ಪೇಸ್ಟ್ ಆಗಿನೂ ಇಲ್ಲ. ನೆಕ್ಸ್ಟ್ ನಾನು ಒಂದು ಪ್ಲೇಟಲ್ಲಿ ಮಸಾಲೆ ಮಾಡೋಕ್ಕೆ, ಮಸಾಲೆ ಪೌಡರ್ ಮಾಡೋಕ್ಕೆ ಏನು ಬೇಕು ಅದನ್ನ ತೊಗೊಂಡಿದ್ದೀವಿ. ಫಸ್ಟು ಮೆಂತ್ಯನ ತೊಗೊಂಡಿದ್ದೀವಿ, ಕಾಳು ಮೆಣಸು, ಜೀರಿಗೆ ತೊಗೊಂಡಿದ್ದೀವಿ ಸ್ವಲ್ಪ, ಒಂದು ಚಕ್ಕೆ, ಮೂರಿಂದ ನಾಲ್ಕು ಲವಂಗ, ಸ್ವಲ್ಪ ಕ ಕರಿಬೇವು, ಸ್ವಲ್ಪ ಕೊತ್ತಂಬರಿನ ತೊಗೊಂಡಿದ್ದೀವಿ. ಅದೇ ರೀತಿ ಸ ಹತ್ತರಿಂದ ಹನ್ನೆರಡು ಮೆಣಸಿನಕಾಯಿ. ಇದನ್ನ ಈಗ ಡ್ರೈ ಆಗಿ ರೋಸ್ಟ್ ಮಾಡ್ಕೋಬೇಕು. ಫಸ್ಟು ಒಂದು ಬಾಣಲಿ ಇಟ್ಕೊಂಡಿದ್ದೀವಿ, ಎಣ್ಣೆ ಏನೂ ಹಾಕ್ಕೊಂಡಿಲ್ಲ, ಬರೀ ಡ್ರೈ ಆಗಿ ರೋಸ್ಟ್ ಮಾಡಬೇಕು. ಫಸ್ಟು ಮೆಣಸಿನ್ಕಾಯಿ ಹಾಕ್ಕೋತಿದ್ದೀವಿ, ಎಲ್ಲನೂ ಒಟ್ಟಿಗೆ ಹಾಕ್ಕೋಬೋದು. ನೆಕ್ಸ್ಟು ಕೊತ್ತಂಬರಿನ ಹಾಕ್ಕೋತಿದ್ದೀವಿ, ಸ್ವಲ್ಪ ಜೀರಿಗೆ, ನೆಕ್ಸ್ಟು ಸ್ವಲ್ಪ ಕರಿಬೇವನ್ನ ಹಾಕ್ಕೋಬೇಕು. ಎಲ್ಲನೂ ಹಾಕ್ಕೊಳ್ಳೋದು, ನಾವೇನು ಪ್ಲೇಟಲ್ಲೆಲ್ಲ ತೊಗೊಂಡಿದ್ವು ಅದನ್ನ ಎಲ್ಲನೂ ಹಾಕ್ಕೋಬೋದು. ಒಂದು ಚಕ್ಕೆ, ಕಾಳು ಮೆಣಸು, the most important ಕಾಳು ಮೆಣಸು ಬೇಕೇ ಬೇಕಾಗುತ್ತೆ, ಇಲ್ಲಾಂದರೆ ನಿಮ್ಗೆ ಬೇಕಾಗಿರೋ ಫ್ಲೇವರ್ ಸಿಗಲ್ಲ. ಲವಂಗ ತಗೋತಿದ್ದೀವಿ ಮೂರರಿಂದ ನಾಲ್ಕು. ನೆಕ್ಸ್ಟು ಮೆಂತ್ಯ ತಗೋತಿದ್ದೀವಿ. ಸೊ ನೀವು ಅಳತೆ ಪ್ರಕಾರ ಅದನ್ನ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕ್ಕೋಬೇಡಿ, ಕಹಿ ಆಗುತ್ತೆ. ಎಷ್ಟು ನೀವು ಕ್ವಾಂಟಿಟಿ ಮಾಡ್ತಿದ್ದೀರೋ ಅಷ್ಟೇ ತಗೋಬೇಕು. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಡ್ರೈ ಆಗಿ ಫ್ರೈ ಆಗಿ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹೈಯಾಗಿ ಫ್ಲೇಮ್ ಇಟ್ಕೋಬೇಡಿ, ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ಫ್ರೈ ಮಾಡ್ಕೋಬೇಕು. ಇದನ್ನ ನಾವು ಪೌಡರ್ ಮಾಡ್ಕೋತಿದ್ದೀವಿ. ನೆಕ್ಸ್ಟು ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಕರಿಬೇವು ಹಾಕಬೇಕು. ಕರಿಬೇವು ಸ ಚೆನ್ನಾಗಿ ಸಿಡಿದ ತಕ್ಷಣ ಈರುಳ್ಳಿ, ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊತಿರ್ಬೇಕು. ಹಸಿ ವಾಸನೆ ಎಲ್ಲ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಏನು ಮಾಡ್ಕೊಂಡಿದ್ವು ಅದನ್ನ ಹಾಕೋತಿದ್ದೀವಿ. ನೆಕ್ಸ್ಟು ಬೋಂಡಾಸು ಎಲ್ಲ ಪೀಸಸ್ ಮಾಡಿ ಇಟ್ಕೊಂಡಿದ್ದೀವಿ, ಬೋಂಡಾಸ್ನ ಹಾಕ್ತಿದ್ದೀವಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೇನಾಗಿ ಇಂಪಾರ್ಟೆಂಟು ಬೋಂಡಾಸ್ ಸ್ವಲ್ಪ ಬೇಯೋಕ್ಕೆ ಟೈಮ್ ಬೇಕಾಗುತ್ತೆ, ಇಲ್ಲಾಂದರೆ ಗಟ್ಟಿಯಾಗಿ ಉಳಿದ್ಬಿಡುತ್ತೆ. ಸೊ ಚೆನ್ನಾಗಿ ಅದನ್ನ ಬೇಯಿಸೋದು ಇಂಪಾರ್ಟೆಂಟ್. ನೆಕ್ಸ್ಟ್ ನಾವು ಇದಕ್ಕೆ ಬೇಯಿಸಿರೋ ಸೋಯಾ ಚಂಕ್ಸ್ನ ತಗೋತಿದ್ದೀವಿ. ಸೋಯಾ ಚಂಕ್ಸ್ನ ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬಾಯ್ಲ್ ಮಾಡಿದ್ರೆ ಸೋಯಾ ಚಂಕ್ಸ್ ಆಲ್ಮೋಸ್ಟ್ ಬಾಯ್ಲ್ ಆಗುತ್ತೆ. ಅದನ್ನ ಹಾಕೋತಿದ್ದೀವಿ. ಸೋಯಾ ಚಂಕ್ಸ್ನ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಬೋಂಡಾಸ್ ಏನು ತೊಗೊಂಡಿರ್ತೀವೋ ಅದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ. ನೆಕ್ಸ್ಟು ಹಸಿಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಕ್ಯಾಪ್ಸಿಕಮ್ ತಗೋತಿದ್ದೀವಿ. ಕ್ಯಾಪ್ಸಿಕಮ್ ಈ ರೆಸಿಪಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೋಬೋದು, ನಿಮ್ಗೆ ಇಷ್ಟ ಆಗಲ್ಲ ಅಂದರೆ ಕ್ಯಾಪ್ಸಿಕಮ್ ಬೇಕು ಅಂತ ಇಲ್ಲ. ನೆಕ್ಸ್ಟು ಟೊಮೆಟೊ ತಗೋತಿದ್ದೀವಿ, ಸ್ವಲ್ಪ ಟೊಮೆಟೊ ಹಾಕ್ಕೊಳ್ಳಿ. ಅದನ್ನೆಲ್ಲನೂ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋತೀರಿ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ಅರಿಶಿನ ಹಾಕೋತಿದ್ದೀವಿ. ನೆಕ್ಸ್ಟು ನಾವು ಮಾಡಿಟ್ಕೊಂಡಿರೋ ಪೌಡರ್ ಏನು ಮಾಡಿಟ್ಕೊಂಡಿದ್ವೋ ಮೆಣಸು ಮತ್ತು ಕೊತ್ತಂಬರಿ ಅದೆಲ್ಲ ಇತ್ತಲ್ಲ, ಅದರಿಂದ ಪೌಡರ್ ಮಾಡ್ಕೊ ಮಾಡಿಟ್ಕೊಂಡಿರೋ ಆ ಪೌಡರ್ನ ಒಂದು ಸ್ಪೂನ್ ಹಾಕೋತಿದ್ದೀವಿ. ಆ ಪೌಡರ್ನ ನೀವು ಯಾವುದಕ್ಕೆ ಬೇಕಾದರೂ ಯೂಸ್ ಮಾಡ್ಕೊಬೋದು. ತುಂಬ ಚೆನ್ನಾಗಿ ಟೇಸ್ಟ್ನ ಕೊಡುತ್ತೆ. ನೋಡಿ, ಕಲರ್ ನೀವೇ ನೋಡ್ತಿದ್ದೀರಾ ಹೇಗೆ ಬರ್ತಿದೆ ಅಂತ. ತುಂಬ ಚೆನ್ನಾಗಿರುತ್ತೆ. ಯಾವುದೇ ಪಲ್ಯಗೂ ಹಾಕೋಬೋದು, ಸ್ವಲ್ಪ ಸಾಂಬಾರಿಗೂ ಹಾಕೋಬೋದು. ತುಂಬ ಚೆನ್ನಾಗಿರೋ ಟೇಸ್ಟ್ ಕೊಡುತ್ತೆ. ಈ ರೀತಿ ಫ್ರೈ ಮಾಡ್ಕೋತಿರ್ಬೇಕು. ನೆಕ್ಸ್ಟು ಸ್ವಲ್ಪ ಗರಂ ಮಸಾಲನ ಹಾಕೋತಿದ್ದೀವಿ. ಗರಂ ಮಸಾಲ ಹಾಕ್ಕೋಬೇಕು. ಒಂದು ಹಾಫ್ ಸ್ಪೂನ್ನ ಹಾಕ್ಕೊಳ್ಳಿ.
ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ಬೊಂಡಾಸ್ ಚೆನ್ನಾಗಿ ಬೇಯೋಕ್ಕೆ ಇನ್ನೂ ಸ್ವಲ್ಪ ನೀರನ್ನು ಹಾಕೋತಿದ್ದೀವಿ. ನೀರು ಹಾಕ್ಕೊಂಡ್ರೆ ನಿಮಗೆ ಆ ಸಾಸಿ ಫ್ಲೇವರ್ ಏನಿರುತ್ತೋ ಅದು ಚೆನ್ನಾಗಿ ಬರುತ್ತೆ. ಸೊ ನೀರು ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ ಕೂಡ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕೋತಿದ್ದೀವಿ. ಸ್ವಲ್ಪ ಕಮ್ಮಿ ನೀರನ್ನ ಹಾಕ್ಕೊಳ್ಳಿ, ಡ್ರೈ ಆಗಿರೋ ಇರಬೇಕು ಅನ್ನೋ ಕಾರಣಕ್ಕೆ ತುಂಬ ಕಮ್ಮಿ ನೀರನ್ನ ಹಾಕ್ಕೋಬೇಕು. ನೋಡಿ, ಚೆನ್ನಾಗಿ ಬಾಯ್ಲ್ ಆಗ್ತಿದೆ. ಫುಲ್ಲು ವಾಟರ್ ಕಂಟೆಂಟ್ ಏನಿದೆಯೋ ಆದಷ್ಟು ಅದು ಕಮ್ಮಿ ಆಗಬೇಕು, ಆ ರೀತಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎಲ್ಲ ವಾಟರ್ ಕಂಟೆಂಟ್ ಹೋದ್ಮೇಲೆ ಈಗ ನೀವು ಅನ್ನ ಜೊತೆ ಸೇರಿಸ್ಕೊತೀರಂದರೆ ಈ ಕನ್ಸಿಸ್ಟೆನ್ಸಿ ಚೆನ್ನಾಗಿದೆ. ಇನ್ನೂ ಸ್ವಲ್ಪ ಡ್ರೈ ಆಗಿ ಚಪಾತಿ ಜೊತೆ ಬೇಕು ಅಂದರೆ ಅದನ್ನು ಇಟ್ಕೋಬೋದು. ನೋಡಿ, ರೆಡಿಯಾಗಿದೆ ರೆಸಿಪಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದನ್ನ ನೀವು ಚಪಾತಿ, ರೋಟಿ ಜೊತೆ ತಿನ್ಬೋದು, ಅನ್ನದ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಸೀ ಫುಡ್ ಲವರ್ಸ್ಗೆ ಇದು ಒಂದು ಒಳ್ಳೆ ರೆಸಿಪಿ. ನೋಡಿ, ಈ ರೀತಿ ಕಾಣ್ತಿದೆ. ನಾವು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀವಿ. ಕೊತ್ತಂಬರಿ ಸೊಪ್ಪು ಸೊ ಫ್ಲೇವರ್ನ ತುಂಬ ಚೆನ್ನಾಗಿ ಎನ್ಹ್ಯಾನ್ಸ್ ಮಾಡುತ್ತೆ. ಹಾಗೆ ಪುದೀನಾನು ಡೆಕೋರೇಷನ್ಗೆ ಹಾಕ್ಕೊಂಡಿದ್ದೀವಿ. ಹೋಪ್ ನಿಮಗೆಲ್ಲ ಈ ವಿಡಿಯೋ ತುಂಬ ಇಷ್ಟ ಆಗಿರುತ್ತೆ ಅಂತ. ಈ ರೆಸಿಪಿನ ಟ್ರೈ ಮಾಡಿ ಟ್ರೈ ಮಾಡಿ ನಮಗೆ ಕಮೆಂಟ್ಸಲ್ಲಿ ತಿಳಿಸಿ ಹೇಗಿದೆ ರೆಸಿಪಿ ಅಂತ. ಮತ್ತು ನಿಮಗೆ ಯಾವ ರೆಸಿಪೀಸ್ನ ಟ್ರೈ ಮಾಡಬೇಕು ಅಂತಲೂ ನೀವು ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡ್ಬೋದು. ಸೊ ನಾನು ಇದ್ರ ಜೊತೆ ಬಾಯ್ಲ್ಡ್ ರೈಸ್ನ ತೊಗೊಂಡಿದ್ದೀನಿ. ಕರಾವಳಿಯ ರೆಸಿಪಿ ಆಗಿರೋದ್ರಿಂದ ಬಾಯ್ಲ್ಡ್ ರೈಸ್ನ ತೊಗೊಂಡಿದ್ದೀನಿ. ಬಾಯ್ಲ್ಡ್ ರೈಸ್ ಜೊತೆ ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪೀಸ್ಗಳನ್ನ ನಾವು ನಮ್ಮ ಚಾನಲ್ನಲ್ಲಿ ಟ್ರೈ ಮಾಡ್ತಿರ್ತೀವಿ. ಸೊ ನಿಮ್ಮ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟ್. ನಿಮ್ಮ ಲೈಕ್ಸ್, ಸಬ್ಸ್ಕ್ರಿಪ್ಷನ್ ನಮಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ನಾನೀಗ ಇದನ್ನ ಟೇಸ್ಟ್ ಮಾಡ್ತಿದ್ದೀನಿ.
ನೋಡಿ ಎಷ್ಟು ಟೇಸ್ಟಿಯಾಗಿ ಕಾಣಿಸ್ತಿದೆ. ನೀವು ನೋಡ್ತಿರ್ಬೋದು ಎಲ್ಲನೂ ಚೆನ್ನಾಗಿ ಬೆಂದಿದೆ. ಇಲ್ಲಿ ನೋಡಿ, ಬೋಂಡಾಸ್ ಈ ರೀತಿ ಕಾಣಿಸುತ್ತೆ. ಬೆಂದಿರೋ ತಕ್ಷಣ ಅದು ಶ್ರಿಂಕ್ ಆಗುತ್ತೆ. ಸೊ ನಿಮ್ಗೆ ಅದು ಗೊತ್ತಾಗುತ್ತೆ ಬೆಂದಿದೆ ಅಂತ. ನೀವೇ ನೋಡ್ತಿದ್ದೀರ, ತುಂಬ ಚೆನ್ನಾಗಿತ್ತು ರೆಸಿಪಿ, ತುಂಬ ಟೇಸ್ಟಿಯಾಗೇ ಇತ್ತು. ಹೋಪ್ ನಿಮಗೆಲ್ಲರಿಗೂ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ. ಸೊ thanks for watching. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಿಮಗೆ ಒಳ್ಳೆ ಒಳ್ಳೆ ರೆಸಿಪೀಸ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀವಿ ಅಂತ ಹೇಳ್ತಾ ಒನ್ಸ್ ಅಗೇನ್ thank you.